ಜಗತ್ತಿನೊಳಗೆ ಏನನ್ನ ಮರೆತರು ತಮ್ಮ ಹಡದವರನ್ನ ಮರಿಬಾರ್ದು. ಯಾಕೆ ಹಡದವರನ್ನ ಮರಿಬಾರ್ದು ಅಂತಂದ್ರೆ ಹೇಳ್ತಾನೆ ಕವಿ, ಏನ್ ಹೇಳ್ತಾನೆ ಅಂತಂದ್ರೆ ತಾಯಿ ಲಕ್ಷ ಕೊಟ್ಟು ಕೇಳ್ಬಿಡಿ. ಪ್ರವಾದಿ ಮಹಮ್ಮದ್ ಪೈಗಂಬರರು ಬಹಳ ಸುಂದರವಾಗಿರುವ ಒಂದು ಸಾಲನ್ನ ಹೇಳ್ತಾರೆ. ಏನಂತ ಹೇಳ್ತಾರೆ ಅಂತಂದ್ರೆ, ಜನ್ನತ್ ಕಹಾ ಹೇ. ಲಕ್ಷ ಕೊಟ್ಟು ಕೇಳ್ಬೇಕು. ಜನ್ನತ್ ಅಂದ್ರೆ ಏನ್ರಿ? ಸ್ವರ್ಗ. ಸ್ವರ್ಗ ಎಲ್ಲಿದೆ? ಜನ್ನತ್ ಕಹಾ ಹೇ, ಜನ್ನತ್ ವಹಾ ಭಿ ನಹಿ, ಜನ್ನತ್ ಯಹಾ ಭಿ ನಹಿ, ಜನ್ನತ್ ಕಹಾ ಹೇ. ತಂಗಿ, ಸ್ವರ್ಗ ಎಲ್ಲೈತಿ? ಸ್ವರ್ಗ ಎಲ್ಲೈತಿ ಅಂತಂದ್ರೆ ಹೇಳ್ತಾರೆ ಅವರು, ಜನ್ನತ್ ಹೇ. ಸುನೋ ಹುಲ್ಯಾಳ ವಾಲೋ ಲೋಗೋ, जन्नत है कहाँ है तुमको पता है? पता नहीं है। जन्नत है माँ की कदमों की नीचे मिट्टी होना, ए मिट्टी में जन्नत है ಅನ್ನತಕ್ಕಂಥ ಮಾತನ್ನ ಪ್ರವಾದಿ ಮೊಹಮ್ಮದ್ ಪೈಗಂಬರರು ಹೇಳ್ತಾರೆ. ಅವರು ತಾಯಿಯನ್ನ ದೂಷಿಸಲಿಲ್ಲ, ಅವರು ತಾಯಿಯನ್ನ ದೂಷಿಸಲಿಲ್ಲ, ತಾಯಿಯನ್ನ ದೂರ ಸರಿಸಲಿಲ್ಲ. ಅವ್ರು ಹೇಳಿದರು, ನನ್ನ ತಾಯಿಯ ಪಾದದ ಬುಡದ ಒಳಗಿರುವ, ನನ್ನ ತಾಯಿ ಏನು ಪಾದ ಇಟ್ಟಾಳಲ್ಲ, ನನ್ನ ಹೆತ್ತ ತಾಯಿ ಪಾದ ಇಟ್ಟಿರ್ತಕ್ಕಂತಹ ಪುಣ್ಯಮಯವಾಗಿರುವ ಆ ಕ್ಷೇತ್ರದ ಕೆಳಗಿರುವ, ಆ ಪಾದ ಇಟ್ಟ ಕ್ಷೇತ್ರದ ಕೆಳಗಿರುವ ಪವಿತ್ರ ಮಣ್ಣಿನೊಳಗೆ ಸ್ವರ್ಗ ಇದೆ ಅನ್ನತಕ್ಕಂಥ ಮಾತನ್ನ ಹೇಳ್ತಾರೆ. ಆದ್ರೆ ನಾವೇನ್ ಮಾಡಕತ್ತೀವವ? ಸತ್ತ ನಂತರ ಸ್ವರ್ಗ ಬಂದಿದೆ, ಆ ಸ್ವರ್ಗದೊಳಗೆ ಹಾಲು ಇದೆ, ಆ ಹಾಲಿನೊಳಗೆ ಮಧು ಇದೆ, ಮಧುವಿನೊಳಗೆ ಹಿತವಿದೆ. ನಮಗೆ ಸ್ವರ್ಗ ಸಿಗಲಿ, ನಿನಗೆ ಸ್ವರ್ಗ ಸಿಗಲಿ ಅಂತ ನಾವೇನ್ತೀವಿ? ನಾ ಸತ್ತ ನಂತರ ಸ್ವರ್ಗಕ್ಕೆ ಹೋಗ್ಬೇಕು, ನಾ ಸತ್ತ ನಂತರ ಸ್ವರ್ಗಕ್ಕೆ ಹೋಗ್ಬೇಕು, ನಾ ಸತ್ತ ನಂತರ ಸ್ವರ್ಗಕ್ಕೆ ಹೋಗ್ಬೇಕಂತೀರೇವ. ಸ್ವರ್ಗ ಎಲ್ಲಿ ಇಲ್ಲ ನನ್ನ ತಾಯೇ ಬಾಳವಕ್ಕ, ಸ್ವರ್ಗ ಎಲ್ಲಿ ಇಲ್ಲ. ಸ್ವರ್ಗದ ಬಾಗಿಲು ಎಲ್ಲಿ ಹುದನ್ನ, ಸ್ವರ್ಗದ ಬಾಗಿಲು ಎಲ್ಲಿ ಹುದನ್ನ, ಮನ ಮನ ಮಂತ್ರವ ಜಪಿಸಿದರಿಲ್ಲ, ಟಣಟನ ಗಂಟೆಯ ಬಡಹಿದರಿಲ್ಲ, ಧನಧನ ಮಂತ್ರವ ಓದಿದರಿಲ್ಲ, ಪಠಿಸಿ ಪೂಜಿಸಿ ಪ್ರೇರೇಪಿಸಿದಿಲ್ಲ. ಸ್ವರ್ಗ ಎಲ್ಲೈತಿ ಅಂತಂದ್ರ ತಾಯಿ, ಸ್ವರ್ಗ ಬಹಳ ದೂರ ಇಲ್ಲವ, ನಮ್ಮ ಮನೆ ಒಳಗ ಸ್ವರ್ಗದ, ನಮ್ಮ ಮನೆ ಒಳಗ ದೇವರದನ. ಎಲ್ಲೋ ಹುಡುಕಿದ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿ ಒಳಗೆ, ಇಲ್ಲೇ ಇರುವ ಪ್ರೀತಿ ವಿಶ್ವಾಸಗಳ ಗುರುತಿಸಲಾದನು ನಿಮ್ಮೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಚಂದನ, ಎಲ್ಲ ಇದೆ ಈ ನಮ್ಮೊಳಗೆ. ನೋಡುವ ಕಣ್ಣಿನ ಕೊರತೆ ಇದ್ದ ತಕ್ಷಣ ಏನೂ ಕಾಣೋದಿಲ್ಲ ತಾಯಿ. ನೋಡುವ ಕಣ್ಣು ಬದಲಾಗಬೇಕಾಗ್ಯದ. ಹೆತ್ತ ತಾಯಿ ಒಳಗ ದೇವರನ್ನ ಕಾಣ್ರಿ, ಹೊತ್ತ ತಂದೆ ಒಳಗ ದೇವರನ್ನ ಕಾಣ್ರಿ, ಇದುವೇ ಪರಮ ಪವಿತ್ರ ಅನ್ನತಕ್ಕಂಥದನ್ನು ನೀವು ತಿಳ್ಕೊಳ್ಬೇಕು. ಅದನ್ನು ಹೇಳ್ತಾ ಇದ್ದಾರೆ, ಬಹಳ ಸ್ಪಷ್ಟವಾಗಿ ಅವರು ಹೇಳ್ತಾ ಇದ್ದಾರೆ. ಒಬ್ಬರು ಯಾರು ನಿಂದರಿಲ್ಲಿ, ಏ ಬಡಿಗೆಸ್ಕೊರ, ಬಡಿಗೆಸ್ಕೊರಿ, ಬಡಿಗೆಸ್ಕೊರಿ, ಕುಣ್ಸ್ ಕಳಿಸ್ರಿ.
ಹಾವ ಬಿಡೋರು ಹಿಂಗ್ಯಾಕ್ರು?
ಸರಿ ಕಡೆ, ಸರಿ ಕಡೆ, ಇಲ್ಲಿ ಯಾರು ಬರಬೇಡ್ರಿ ತಮ್ಮ. ಯಾಕಪ್ಪ ನಿನ್ನ ಕನ್ಯಾ ಕೊಡುನ? ಅಲ್ಲೊಬ್ರು ನಿಂತು ಬಿಡ್ರಿ ಈ ಕಡೆ, ಯಾರನ್ನೂ ಬಿಡಬೇಡ್ರಿ. ಒಂದು ಸುತ್ತ ಹಾಕಿ ಹೋಗ್ಲಿ, ವಾಕಿಂಗ್ ಆಗ್ತೈತಿ ಇವತ್ತೊಂದು ದಿವ್ಸ. ಬಾರಪ್ಪ, ಇನ್ನ ಬಂದು
ಬಾ ಬಾ ಬಾ.
ಆ ಕಡೆ ಹೋದ ಗೊತ್ತಾತ ಅವಂಗ, ಇವ್ರು ಇಲ್ಲಿ ಬಲಿ ಹಾಕ್ಯಾರತ್ತ ಗೊತ್ತಾತ. ಏನು ತಾಯಿ, ಈ ಜಗತ್ತಿನೊಳಗೆ ಏನನ್ನು ಮರೆತಿರೋ ತಂದೆ ತಾಯಿಗಳನ್ನು ಮರಿಬಾರ್ದು. ಒಬ್ಬ ತಂದೆ ಇದ್ದತ್ತೆವ, ಅಪ್ಪ ಅಪ್ಪ ನೋಡ್ರಿ, ನಿಮ್ಗೆಲ್ಲ ಅಪ್ಪ ಅಪ್ಪ ಅಂದ್ರೆ ಹೆದರಿಕೆ, ನೀವೆಲ್ಲ ತಿಳ್ಕೊಂಡಿರಿ. ಅಪ್ಪ ಅಂದ್ರೆ ಸಿಟ್ಟಾಗ್ತಾನ, ಅಪ್ಪ ಅಂದ್ರೆ ಕೇಳಿದ್ ಕೊಡ್ಸಂಗಿಲ್ಲ ನೋಡ್ರಿ. ಯಾವ ಅತಿರಲ್ಲಿ ನೀವು ಅಪ್ಪ ಅಂದ್ರೆ ಒಂದಿಷ್ಟು ಸಿಟ್ಟು ಮಾಡ್ತಾನೆ. ಯಾಕಂದ್ರೆ ಯಾಕೆ ಈ ಅಪ್ಪಗಳು ಯಾಕೆ ಹಿಂಗಿರ್ತಾರೋ ಅಂತ ನೀವು ಕೇಳ್ಬೇಕು. ಅಪ್ಪಗಳು ಯಾಕೆ ಹಿಂಗಿರ್ತಾರೋ ಅಂತಂದ್ರೆ ಅವ್ರ ನೊಗ ಹೊತ್ತಿರ್ತಾರೆವ. ಎದ್ರ ನೊಗ ಹೊತ್ತಿರ್ತಾರ್ರೀ? ಸಂಸಾರದ ನೊಗ ಹೊತ್ತಿರ್ತಾರ ಅವರು. ಸಂಸಾರದ ನೊಗ ಹೊತ್ತಿರ್ತಾರ. ಮಗಳಿಗೆ ಚಲೋ ಪಕ್ಕಿಗೆ ಗಂಡನ ತೆಗಿಬೇಕು, ಗಂಡನ ತೆಗೆದು ಅದ್ರ ಮೂಗು ಸೀದಿರ್ಬೇಕು, ಸೀದಾ ಇರ್ಬೇಕು, ಅದು ಪಕ್ಕ ಇರ್ಬೇಕು, ಅದು ಚಂದ ಇರ್ಬೇಕು. ಚಂದ ಇದ್ದಾಗ ತನ್ನ ಮಗಳು ಹ್ಞೂ ಅನ್ಬೇಕು. ಹ್ಞೂ, ನಿನ್ನೆ ಒಂದು ಕನ್ಯಾ ತೋರ್ಸ್ಕೊಂಡ್ ಬಂದಿನಿವ ನಾನು, ಆ ಹುಡುಗತತಿ ಹೋಗಿ ಯವಪ್ಪ, ಆ ಹುಡುಗ ಭಾಳ ಕಪ್ಪದಾನ, ನಾವು ಆಗಂಗಿಲ್ಲ ಅಂದಳಕಿ ಡೈರೆಕ್ಟ್ ರೀ. ಆ ಹುಡುಗ ಕಣ್ಣಾಗ ನೀರು ಹಾಕೋತ ಹೋತದು. ಏನ್ರಪ್ಪ ನಾ ಕಪ್ಪಾಗಿ ಹುಟ್ಟಿದ ಬೇಸ್ ಬಿಡ್ಕೊಂಡು ಹುಡ್ಕೊಂತ ಹುಟ್ಟು ಬಂದೀನಿ, ಏನೋ ಅದೇನಪ್ಪ, ಏನೋ ಅದೇನಿ ನೋಡಿ ಕೊಡಬಾರ್ದೇನು ಅಂತ ಆ ಹುಡುಗ. ನೋಡೋಣ ತಡಿಪ, ಹನುಮಪ್ಪನ ಬೇಡ್ಕೊಂಡು ಹುಡ್ಲ್ಯಾಲ ಹನುಮಪ್ಪನ ಮುಂದೆ ನೋಡು ಸಣ್ಣ ನಿನ್ನ ಮದುವೆ ಆಗತ್ತೆ ಸುಮ್ಕೊಂಡ್ರು ಅಂದೆ ನಾನು. ಯವ್ವ ನೋಡ್ಬೇಕು ನೀವೆಲ್ಲ, ಆ ನೋಡಿ ತೆಗಿಬೇಕವ, ತೆಗಿಬೇಕು. ತೆಗೆದ ಕಾಲಕ್ಕೇನ್ರಿ ಹಳೆಯಾಗ ಏನು ಕೊಡ್ಬೇಕವ? ನಿಮ್ಗೇನೇನು ಕೊಟ್ಟಾರ? ಏನು ಕೊಡಿದ್ರಿ? ಈ ಸುರಿಗೆ ಸಾಮಾನ ಅಂತಂದಾಗ ನಂಗೆ ವಿಚಿತ್ರ ಭಾಳ ಆಗತ್ತೆವ. ಮೊನ್ನೊಂದು ಮದುವೆಗೆ ಹೋಗಿದ್ನಿವ ನಾನು. ಎಲ್ಲಿ ಎಲ್ಲಿ ಹೋಗಿನಿ ತಂಗಿ? ಎಷ್ಟು ಶಾಣ ನೋಡ್ರಿ, ಮದುವೆ ನಾನು ಎಷ್ಟು ಪ್ರೀತಿ ಅವ್ರಿಗೆ. ಮದುವೆಗೆ ಹೋಗಿದ್ನಿವ, ಮದುವೆಗೆ ಹೋಗಿನಿ. ಮದುವೆಗೆ ಹೋದ ಕಾಲಕ್ಕೆ ಏನಿತ್ತು ಅಂತಂದ್ರೆ ಅವರು ಸುರ್ಗಿ ಸಾಮಾನು ಮಾಡಿದರು. ಸುರ್ಗಿ ಸಾಮಾನು ಅಂದ್ರೆ ಏನು ಕೊಡ್ತಾರೆ ನಿಮಗೆಲ್ಲ ಗೊತ್ತದ, ಫ್ರಿಜ್ಜು ಗಿಜ್ಜು ಎಲ್ಲ ಕೊಡ್ತಾರೆ. ಅದ್ರಾಗ ಏನು ಮಾಡಿದ್ರು ಅಂದ್ರೆ ಒಂದು 11 ಡೆಬ್ಬಿ ಇದ್ದು ಇವ. ಡೆಬ್ಬಿ ಒಳಗೊಂದು ಡೆಬ್ಬಿ, ಡೆಬ್ಬಿ ಒಳಗೊಂದು ಡೆಬ್ಬಿ, ಡೆಬ್ಬಿ ಒಳಗೊಂದು ಡೆಬ್ಬಿ, ಡೆಬ್ಬಿ ಒಳಗೊಂದು ಡೆಬ್ಬಿ, 11 ಡೆಬ್ಬಿದ್ದವ ತಾಯಿ. ಆ ಡೆಬ್ಬಿ ನೋಡಿರ್ತಕ್ಕಂಥ ಹುಡುಗಿ ಎಮ್ಮೆ ಮಾಡಿದ್ಲೇವ ಆಕೆ. ಏನು ಮಾಡಿಲ್ರಿ? ಏನು ಮಾಡಿಳು? ಎಮ್ಮೆ. ಎಮ್ಮೆ ಅಂದ್ರೆ ಏನು? ನೀವು ಮನೆ ಮುಂದೆ ಕೊಡ್ತಿರಲ್ಲ, ಕಟ್ತಿರಲ್ಲ ಆ ಎಮ್ಮೆ ಅಲ್ಲ, ಮತ್ತೆ ಮಾಸ್ಟರ್ ಆಫ್ ಆರ್ಟ್ಸ್ ಅಂತ ಹೇಳಿ ಎಮ್ಮೆ ಮಾಡ್ಯಾಳವ. ಎಮ್ಮೆ ಮಾಡಿದ ಕಾಲಕ್ಕೆ ಏನಾಯ್ತು ಅಂತಂದ್ರೆ ಡೆಬ್ಬಿ ಆಕೆ ಏನು ಮಾಡಿದ್ಲು? ಸಕ್ಕರೆದು ಒಂದು ಡೆಬ್ಬಿ, ಜೀರಿಗೆದು ಒಂದು ಡೆಬ್ಬಿ, ಮತ್ತೆ ಯಾವ ಇರ್ತಾವ ಡೆಬ್ಬಿಗಳು ಹೇಳ್ರಿ ನೀವು ಮುಂದೆ ಕೂತ್, ನನಗೆ ಗೊತ್ತಿಲ್ಲ, ಅಡುಗೆ ಮಾಡಿದವಲ್ಲ. ಚಾ ಪುಡಿದ ಹಾನು ಅವು ಏನು ಶಾಣೆ ಆಯ್ತು. ಚಾ ಪುಡಿದ ಒಂದು ಡೆಬ್ಬಿ, ಸಾಸಿವೆದು ಒಂದು ಡೆಬ್ಬಿ, ಜೀರಿಗೆದು ಒಂದು ಡೆಬ್ಬಿ, ಸಾಕಿನ ಟೈಮ್ ಇಲ್ಲ ಭಾಳ. ಅಟೆಲ್ಲ ಡೆಬ್ಬಿ ಮಾಡಿದ್ಲ. ಸಕ್ಕರೆದು ಒಂದು ಡೆಬ್ಬಿ ಬರ್ದಿಳತ್ ನೋಡಿ ಅದ್ರ ಮೇಲೆ ಸಕ್ಕರೆ ಅಂತ ಹೇಳಿ.
ಸಕ್ರೆ ಎತ್ತು ಬರ್ದಾಳೆವ. ಸಕ್ರೆ ಎತ್ತೇನು ಡೆಬ್ಬಿ ಬರ್ದಾಳಲ್ಲ ತಾಯಿ, ಸಕ್ರೆ ಡೆಬ್ಬಿ ಬರ್ದಾಳ. ಅದೇನಾಗ್ಯಾವು ಅಂತಂದ್ರೆ ಕೆಂಪಿರಿಬಿ ಸಣ್ಣಂಗೆ ಒಂದು ಸಣ್ಣ ಹೋಲಿತ್ತೇವ ಡೆಬ್ಬ್ಯಾಗ, ಅದ್ರ ಒಳಗೆ ಹೋಗ್ಯಾವ. ಆಕೆಲ್ಲ ಬರೆದಿಟ್ಟಳು. ಬರೆದಿಟ್ಟ ಕಾಲಕ್ಕೆ ಅಪ್ಪಗಳು ಮರುದಿವ್ಸ ಡೆಬ್ಬಿ ಚಾ ಗಂಡಗ ಚಾ ಮಾಡಿಕೊಡ್ಬೇಕ ಡೆಬ್ಬಿ ತೆಗೆದ್ಳವ. ಡೆಬ್ಬಿ ತೆಗೆದ ಕಾಲಕ್ಕೆ ಏನಾಗಿತ್ತು ಅಂತಂದ್ರೆ ಡೆಬ್ಬಿ ಒಳಗೆ ಏನಿದ್ದು ರೀ? ಆಕೆಂದಳು, ಅಲ್ಲ ನಾ MA ಮಾಡೀನಿ, ಕಾಲೇಜಿಗೆ ಹೋಗಿನಿ, ದೊಡ್ಡ ದೊಡ್ಡ ಯೂನಿವರ್ಸಿಟಿಗೆ ಹೋಗಿನಿ, MA ಮಾಡಿ ನಾ ಕನ್ನಡ ಕಲ್ಕೊಂಬಂದಿನಿ, ಇವು ಇರಿಬಿಗಳು ಹೆಂಗೆ ಕನ್ನಡ ಕಲ್ತು ಅಂದಳಕಿ, ಹೆಂಗೆ ಕನ್ನಡ ಕಲ್ತು ಇವು, ಎಷ್ಟು ಲಗುಟ್ ಕಲ್ತಾವ ಇವು, ಇವು ಕನ್ನಡ ಕಲಿತಾವ ಅಂದ ಬಳಿಕ ಆಕೆ ಏನು ತೀರ್ಮಾನ ಮಾಡಿದ್ಲು ಅಂದ್ರೆ ತಾಯಿ ಲಕ್ಷ ಕೊಟ್ಟು ಕೇಳ್ಬೇಕು ನೀವು. ಹೆಣ್ಮಗಳು ಏನು ತೀರ್ಮಾನ ಮಾಡಿದ್ಲು ಗೊತ್ತೇನ್ರಿ? ಇವು ಕನ್ನಡ ಕಲ್ತಂಗೆ ಕಾಣ್ತಾವು, ಇದು ಇದು ಈ ಹೆಸರು ಚೇಂಜ್ ಮಾಡ್ರೆ ಇರಿ ಬರಂಗಿಲ್ಲ ಇವು. ಎದ್ರ ಹೆಸರು ಚೇಂಜ್ ಮಾಡಿದೇವ? ಡೆಬ್ಬಿ ಮೇಗಿನು. ಏನ ಚೇಂಜ್ ಮಾಡಿದ್ರಿ? ಉಪ್ಪಿನ ಡಬ್ಬಿ ಮೇಲೆ ಸಕ್ಕರೆ ಎತ್ತು ಬರ್ದಳು, ಸಕ್ಕರೆ ಡಬ್ಬಿ ಮ್ಯಾಗ. ಅದಕ್ಕಾಗಿ ಶರಣರು ಹೇಳ್ತಾರೆ, ಮಧುರ ಗುಣವ ಇರುವೆ ಬಲ್ಲದು, ಗೋತ್ರದ ಗುಣವ ಏನು ಕಾಗೆ ಬಲ್ಲದು, ವೇಳೆಯ ಗುಣವ ಕೋಳಿ ಬಲ್ಲದು. ಶಿವಭಕ್ತನಾಗಿ ಹುಟ್ಟಿದ ಬಳಿಕ ಏನ್ ತಾಯಿ ಶಿವಧರ್ಮವ ನಳಿಯದೆ ಹೋದರೆ ಆ ಕಾಗೆ ಕೋಳಿಗಳಿಗಿಂತ ಕರಕಷ್ಟ ಕಾನ ರಾಮನಾಥ ಅನ್ನತಕ್ಕಂಥ ಮಾತು ಹೇಳ್ತಾರೆ. ಹೆಣ್ಮಗಳು ಏನ್ ತೀರ್ಮಾನ ಮಾಡಿದ್ಲು ಅಂತಂದ್ರೆ ಬರದಲು. ಏನು ಬರದಲು? ಸಕ್ಕರೆ ಡಬ್ಬಿ ಮ್ಯಾಗ, ಉಪ್ಪಿನ ಡಬ್ಬಿ ಮ್ಯಾಗ. ಮತ್ತೆ ಹಂಗೆ ಇರ್ತಾರೆ. ಎಮ್ಮೆ ಅಂದ್ರೆ ನೀವು ತಿಳ್ಕೊಬೇಕು, ನೀವು ಎಮ್ಮೆ ಅಂದ್ರೆ ಅದೊಂದು ರೀತಿ ಡಿಗ್ರಿ, ದೊಡ್ಡ ಡಿಗ್ರಿ ಅದು. ಮೊನ್ನೆ ಒಬ್ಬನ ಪೊಲೀಸನ ಮದುವೆ ಆಗಿಳಿಯವ MA ಮಾಡಿದಕ್ಕೆ. ಪೊಲೀಸ್ ಅಂದ್ರೆ ನಗತೀರಿ ಯಾಕೆ ನೀವು? ನಂಗೆ ಭಾಳ ಖುಷಿ ಆಗೋದು ಏನು ಗೊತ್ತೇನ್ರಿ? ಹುಲ್ಯಾಳಕ್ಕೆ ಬಂದ್ರೆ ಏನು ಖುಷಿ ಆಗೋದು ಅಂತಂದ್ರೆ, ನಮ್ಮ ಜಮಖಂಡಿ ತಾಲೂಕಿನೊಳಗೆ ತಾಯಿ, ಈ ಜಂಬೂ ಕಿಂಡಿ ಜಮಖಂಡಿ ತಾಲೂಕಿನೊಳಗೆ ಯಾವುದರ ಒಂದು ಊರಿಗೆ ಹೋಗ್ಬೇಕು ಅಂತಂದ್ರೆ ಆ ಊರಿಗೆ ವೀರಭೂಮಿ ಅಂತ ಕರಿಬೇಕಾದ್ರೆ ವೀರಭೂಮಿ ಅಂತ ಕರೆಸ್ಕೊಳ್ತಿರ್ತಕ್ಕಂಥ ಒಂದು ಊರು ಯಾವುದು ಅಂತಂದ್ರೆ ಅದು ಹುಲ್ಯಾಳ ಅನ್ನತಕ್ಕಂಥದ್ದನ್ನು ಬಹಳ ಅಭಿಮಾನದಿಂದ ಹೇಳ್ತೀನಿ ನಾನು. ನಮ್ಮ ಹಿರಿಯರೆಲ್ಲ ಕೂತಾರೆ, ಯಾರು ಚಪ್ಪಾಳೆ ತಟ್ಟೋರು ಅವ್ರು. ಯಾಕಂದ್ರೆ ವೀರಭೂಮಿ ಅಂತ ಯಾಕೆ ಕರಿತಿಪ್ಪ ಅಂತಾರ ಅವ್ರು. ವೀರಭೂಮಿ ಅಂತ ಯಾಕೆ ಕರಿಬೇಕು ಅಂತಂದ್ರೆ ಸುಮಾರು 600ರಿಂದ 800 ಜನ ಸೈನಿಕರು, 600ರಿಂದ 800 ಜನ ಸೈನಿಕರು ಯಾವ ಊರಿಂದ ಆಯ್ಕೆ ಆಗ್ಯಾರು ಅಂತಂದ್ರೆ ಅದು ಹುಲ್ಯಾಳದಿಂದ ಆಯ್ಕೆ ಆಗ್ಯಾರ ಅನ್ನತಕ್ಕಂಥ ತಿಳ್ಕೊಳ್ಬೇಕು. ಬರೇ ಹುಲ್ಯಾಳದಿಂದ ಸೈನಿಕರಾಗ್ಯಾರ ಅಂತ ತಿಳ್ಕೊಬೇಡ್ರಿ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ JCB, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಬಾಬಾ, ಯೋಗಿ ಬಾಬಾ ಅವರ SPG special squad commander ಯಾರದಾರಪ್ಪ ಅಂತಂದ್ರೆ ನಮ್ಮ ಹುಲ್ಯಾಳದೊಳಗಿರ್ತಕ್ಕಂಥ ಯುವಕ ಇವತ್ತು ಯೋಗಿ ಆದಿತ್ಯನಾಥರ ಜೀವ ಕಾಪಾಡಕತ್ತಾರೆ ಅನ್ನತಕ್ಕಂಥದನ್ನ ನಾವು ಬಹಳ ಅಭಿಮಾನದಿಂದ ಸ್ಮರಿಸಬೇಕಾಗ್ತದ. ಅಣ್ಣ, ಏ ಬಾತ್ ಸಚ್ ಹೇ, ಈ ಮಾತು ಕರೆ ಐತೆ, ನಾ ಸುಳ್ಳು ಮಾತಾಡಂಗಿಲ್ಲ. ಇಲ್ಲೇ ಐತೇನೆ, ಹೋಗಾಗ ಅವ್ರ ಮನೆಗೆ ಹಾಸಿ ಕರ್ಕೊಂಡು ಹೋಗಿ, ಏನು ಖಾಲಿ ಆಗೈತಿ.
ಏನೇವಾ ಇದು ಮಣ್ಣಿದು ವೀರಭೂಮಿ ಇದು. ಅದಕ್ಕಾಗಿ ತಾವು ಲಕ್ಷ ಕೊಟ್ಟು ಕೇಳಬೇಕು. ಎಮ್ಮೆ ಆಕೆ ಪೊಲೀಸರ ಮದುವೆ ಆಗಿದ್ದಳ. ಆಕೆ ಪೊಲೀಸರ ಮದುವೆ ಆಗೋದ್ರ ಲಕ್ಷ ಕೊಟ್ಟು ಕೇಳ್ರಿ ಹೆಂಗಿರ್ತಾವ ಗೊತ್ತೇನ್ರಿ? ಅವು ಪೊಲೀಸರು ಬೆಳತನ ಉದ್ಯೋಗ ಮಾಡಿರ್ತಾವ ಅವು. ಮುಂಜಾನೆ ಎದ್ದ ನಂತರ ನೋಡೋ ಕಣ್ಣು ಹೆಂಗಾಗಿರ್ತಾವ ಗೊತ್ತೇನಿವ? ಈ ಆಳ್ಬಾಳ ಮಂದಿಗೆಲ್ಲ ಗೊತ್ತಿರ್ಬೇಕು, ಹೊಳ್ಯಾಗ ಹೆಣ ತೆಲ್ಕೋತ ಬರ್ತಾವ ನೋಡ್ರಿ. ಅವು ಒಂದು ವಾರ ಬಡದು ಹೊಳ್ಯಾಗ ಹೆಣ ಹೋಗದಾಗ ಹೆಂಗೆ ಕಣ್ಣು ಉಬ್ಬಿರ್ತಾವ ಹಂಗೆ ಉಬ್ಬಿರ್ತಾವ ಅವು, ಕೆಂಪಾಗಿರ್ತಾವ. ಏನವು ಕಣ್ಣು. ಅದು ಮುಂಜಾನೆ ಗಂಡ ಬತ್ತದು ಎಮ್ಮೆ ಆಗಿದ್ದು, ಎಮ್ಮೆ ಆಗಿದ್ದು ಗಂಡ ಬಂದತ್ತು, ನೋಡೋ ರಾತ್ರಿ ಡ್ಯೂಟಿ ಮಾಡಿ ನಂಗೆ ಭಾಳ ಕಷ್ಟ ಆಗೈತಿ, ನೀ ನನಗೇನು ಮಾಡಿಕೊಡ್ಬೇಕು? ಏನೇವ ಬಜಿ. ಎಂಥ ಬಜಿ? ಮೆಣಸಿಕಾಯಿ ಬಜಿ ಅಂದವ. ಹೆಣ್ಮಗಳಂದಳು, ಅಕ್ಕಿ ಎಡ್ಡ ಅಡಿಗೆ ಬರ್ತಿದ್ದೀವ. ಆಕಿ ಹೇಳಿ ಬಂದಳು ಮದುವೆಗೆ, ಏನಂತ ಹೇಳಿ ಬಂದಳು? ಆಕಿ ಹೇಳಿದ್ಲ ಗಂಡನ ಮುಂದೆ ನನಗೆ A to Z ಬರ್ತಾವ ಅಂದಳು. ಆಕಿ ಏನಂದೇಳ್ರಿ? A to Z ಬರ್ತಾವ ಅಂದೇಳಿ. ಗಂಡ ಭಾಳ ಖುಷಿಯಾಗಿ ಮಾಡ್ಕೊಂಬಂದನ, A to Z ಬರ್ತಾವ ಅಂತೇಳಿ, A for apple, B for ball ಅಂತ ಹೇಳಿ. ಆದ್ರೆ ಹೆಣ್ಮಗಳು ಏನು ಅಡಿಗೆ ಮಾಡಿದ್ಲು ಅಂತಂದ್ರೆ ಲಕ್ಷ ಕೊಟ್ಟು ಕೇಳ್ರಿ. ಎ ಅಂದ್ರೆ ಅನ್ನ, ಜಡ್ ಅಂದ್ರೆ ಜುಣುಕ. ಎಡ್ಡ ಇದು ಪರಮ ಪೂಜ್ಯರ ಆಗಮನ ಆಗ್ತಾ ಇದೆ. ಜೋರಾಗಿ ಚಪ್ಪಾಳೆಯನ್ನು ತರ್ತಾ ನಮ್ಮ ಗುರುದೇವಾಶ್ರಮದ ಪರಮಾರಾಧ್ಯ ಗುರುಗಳಾಗಿರ್ತಕ್ಕಂಥ ಹರ್ಷಾನಂದ ಅಪ್ಪಗಳನ್ನ ಜೋರಾದ ಚಪ್ಪಾಳೆಗಳನ್ನು ತಡ್ತಾ ಈ ವೇದಿಕೆಗೆ ಸ್ವಾಗತ ಮಾಡೋಣ. ಅವರೊಂದಿಗೆ ಪರಮ ಪೂಜ್ಯ ವೇದ ಬ್ರಹ್ಮ ದುಂಡಯ್ಯ ಶಾಸ್ತ್ರೀಜಿಯವರು ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಅವ್ರಿಗೂ ಸಹಿತ ಜೋರಾಗಿ ಚಪ್ಪಾಳೆಯನ್ನು ತಡ್ತಾ ಈ ವೇದಿಕೆಗೆ ಸ್ವಾಗತ ಮಾಡೋಣ. ನಾ ಬಿಡಂಗಿಲ್ಲ ನನ್ಗತಕ. ಎಲ್ಲಿದೇವ? ಸಾಕಪ್ಪ, ಆಕಿನ ಕೇಳಿನಿ, ನೀ ಅವನಲ್ಲ ಅವಳು ಆಗಬೇಡ, ಸುಮ್ಮಿರು. ಏಟು ಆಕೆ ಅಂದಳು, ನನಗರೇ ಬಜಿ ಮಾಡಕ್ ಬರಂಗಿಲ್ಲ, ಇನ್ನು ಬಜಿ ಯಾರಿಂದ ಕಲ್ಕೊಳ್ಳೋದು? ಅವಂದ ಗಂಡ, ನಿನಗೆ ಬಜಿ ಬರಂಗಿಲ್ಲನ, ಅದಕ್ಕಾಗಿ ನಾ ಏನು ಮಾಡೀನಿ ಅಂತಂದ್ರೆ ಹೇಗೆ ಅಡುಗೆ ಮಾಡುವುದು ಅಂತ ಒಂದು ಪುಸ್ತಕ ತಂದಿನಿ, ತಗೋ ಇದನ್ನ ನೋಡಿ ಮಾಡು ಅಂದ. ಹೆಣ್ಮಗಳು ಪುಸ್ತಕ ತಗೊಂಡ್ಲು. ಅದು ಹೋತು, ನಾವು ಸ್ವಲ್ಪ ಕಟ್ಟಿಂಗ್ ಪಟ್ಟಿಂಗ್ ಮಾಡ್ಕೊಂಡು ಬರ್ತಾನೆ ಅನಕಾನ ಕೊಡದ, ನೀ ಏನು ಮಾಡ, ಬಜಿ ಮಾಡ ಅಂತ ಹೇಳುವಾದ ಹೆಣ್ಮಗಳು ಕಡಲೆ ಹಿಟ್ಟನ್ನು ತೆಗೆದುಕೊಳ್ಳಿ ಅಂತ ಬರ್ದಿತ್ತು ಪುಸ್ತಕದಾಗ. ಏನು ಬರ್ದಿತ್ರಿ? ಕಡಲೆ ಹಿಟ್ಟನ್ನು ತೆಗೆದುಕೊಳ್ಳಿ ಅಂತಂದಾಗ ಹೆಣ್ಮಕ್ಳು ಎಷ್ಟು ಹಿಟ್ಟು ತಗೋಬೇಕವ? ಎಮ್ಮೆ ಮಾಡಿದಕ್ಕೆ 25 ಕಿಲೋ ಹಿಟ್ಟ ತಗೊಂಡ್ಲಾಕಿ.
25 ಕಿಲೋ ಹಿಟ್ಟು ತಗೊಂಡ್ಲು. ಕಡಲೆಯನ್ನು ಸ್ವಲ್ಪ ನೀರಿನಲ್ಲಿ ಏನು ಮಾಡಬೇಕು? ಕಲಸಬೇಕು. 15 ಲೀಟರ್ ನೀರು ಹಾಕಿಳವ ಅದ್ರಾಗ. ಕಡಲೆ ಒಳಗೆ ಏನು ಹಾಕಿದಳು? ಹಿಟ್ಟಿನೊಳಗೆ ಜೀರಿಗೆ, ಅಜಿವಾನ, ರುಚಿಗೆ ತಕ್ಕಟ್ಟು ಉಪ್ಪು ಹಾಕಿ 2 ಕಿಲೋ ಉಪ್ಪು ಹಾಕಿದಳು. ಮತ್ತು ಮಾಡಕ್ಕೆ ಬರಂಗಿಲ್ಲ, ಅದಕ್ಕೆ ಏನಾಗತ್ತೆ ಅದಕ್ಕೆ? ಎಲ್ಲ ಮಾಡ್ಯಾಳು. ಮೆಣಸಿನಕಾಯಿಗಳನ್ನು ಹಿಟ್ಟಿನೊಳಗೆ ಅದ್ದಿ ಎಣ್ಣೆ ಬಾಂಡ್ಲಿ, ಕಾದ ಎಣ್ಣೆ ಬಾಂಡ್ಲಿಯಲ್ಲಿ ಹಾಗೆ ಹಾಗೆ ಬಿಡಿ. ಹೆಣ್ಮಗಳು ಹಿಂಗೆ ಮಾಡಿದಳು. ಅದು ಹಿಟ್ಟು ಹತ್ತವ ತೆವ, ಅದಕ್ಕೆ ನೀರು ಹೆಚ್ಚಾಗ್ಯಾವು. ಕಡಿಕೆ ಏನು ಮಾಡ್ಬೇಕ್ರಿ? ಮತ್ತಟ್ಟು ಹಿಟ್ಟು ಕಲಸ್ಕೊಂಡು ಅವು ಪತ್ ಇದನ್ನು ಹಿಂಗೆ ಹಿಚ್ಕಿ ಕೆಳಗೆ ಬಿಟ್ಲು. ಕೆಳಗೆ ಬಿಟ್ಟ ಕಾಲಕ್ಕೆ ಏನಾತೆವ್ವ? ಹಿಟ್ಟು ಒಂದು ಕಡೆ ಹೊಂಟದ, ಮೆಣಸಿನಕಾಯಿ ಒಂದು ಕಡೆ ಹೊಂಟದ. ಮತ್ತೆ ಬಿಟ್ಲು, ಹಿಟ್ಟು ಒಂದು ಕಡೆ ಒಂದು ಕಡೆ. ನೀವು ಮಾಡಾಗಿದ್ರೆ ಕಾಣ್ತತಿ. ಆ ಕಡೆ ಹಿಟ್ಟ, ಈ ಕಡೆ ಮೆಣಸಿನಕಾಯಿ. ಏನು ಹೊಂಟಲ್ಲ ಚಿಗವ ಲಕ್ಷ ಕೊಟ್ಟು ಕೇಳಬೇಕು ನೀವು. ಮಾಡಾಕತ್ತಳು ಹಂಗ ಹಾಕ ಅವ್ವ ಏನಾತಿದಕ್ಕೆ ಸಮಸ್ಯೆ, ಇದಕ್ಕೇನಾತೇವ, ಎಲ್ಲಿ ಮಡಿ ತಪ್ತೇನು, ಎಲ್ಲಿ ನೇಮ್ ತಪ್ತೇನು, ಇದಕ್ಕೇನೋ ಆಗೈತೆ ತಿಳ್ಕೊಂಡು ಹೆಣ್ಮಗಳು ಚಿಂತೆ ಮಾಡಕತ್ತಳು. ಚಿಂತೆ ಮಾಡ್ತಕ್ಕಂಥ ಹೆಣ್ಮಗಳು ಏನು ಮಾಡಿದಳ್ರಿ? ಕಿಟಕಿ ತೆಗೆದಿದಳು ಬಾಕ್ಲಾ. ಕಿಟಕಿ ಬಾಕ್ಲಾ ತೆಗೆದು ಬಜಿ ಮಾಡ್ತಿದಳು. ಬಜಿ ಮಾಡೋ ಕಾಲಕ್ಕೆ ಬಾಜುಕಿನ ಮನೆಯಾಗಿಂದ ಗಮ್ಮಂತ ಬಜಿ ವಾಸ ಬತ್ತೇವ್ವ. ಬಾಜುಕಿನ ಮನೆ ಒಳಗಿಂದ ಬಜಿ ವಾಸನೆ ಗಮ್ ಅಂತ ಬತ್ತು. ಹೆಣ್ಮಗಳು ಹೋಗಿ ನೋಡ್ತಾಳ, ಬ್ರಾಹ್ಮಣರ ಮನಿ ಅದು. ನಿಮ್ಮ ಊರಾಗ ಬ್ರಾಹ್ಮಣರು ಅದಾರ ಮತ್ತೆ ಇಲ್ಲಲ್ಲ? ಅವು ಗಂಡ ಸತ್ತನ ಏನ್ ಮಾಡ್ತಾರೆ ಅವಕ್ಕೆ ಗೊತ್ತಿಲ್ಲ ನಿಮಗೆ? ಆ ಮುದುಕಿ ಗಂಡ ಸತ್ತಿದ್ದೇವ. ಏನ್ ಮಾಡಿದ್ರು? ಮುದುಕಿ ತಲೆ ಬೋಳಿಸಿದ್ರು. ಆ ಸಣ್ಣಂಗೆ ಶರಗ ಕೆಳಗೆ ಜಾರಿ ಬೀಳುವುದು. ಈ ಕನ್ಕೊಂಡ್ಲು, ಆ ಮುದುಕಿಯರೇ ಬುರು ಬುರು ಬಜಿ ಚಂದ ಬರಾಕತ್ತಾವು, ನನ್ನ ಯಾಕೆ ಬಜಿ ತೇಲುವಲ್ಲು ಅಂತಂದ್ರೆ ಪಂತ್ಯಾಗ ತಪ್ಪೆತ್ತಿದು. ಏನಾಗೈತಿ? ಮುದುಕಿ ಕೇಶರಾಶಿ ಇಲ್ಲ, ನಮ್ಮ ಕೇಶರಾಶಿ ತುಂಬಿಲ್ಲ. ಇನ್ನು ಮುಂದೆ ಏನು ಮಾಡ್ಬೇಕು? ಇವು ಕೇಶ ಅವಘಡ ಆಗ್ಯಾವ. ಇವನು ತೆಗೆದ್ರೆ ಬಜಿ ಬರ್ತಾವ, ಇವನು ತೆಗೆದ್ರೆ ಬರ್ತಾವು. ಫೋನ್ ಹಚ್ಚಳತಕ್ಕೆ ಯಾರಿಗೆ? ಕೇಶವನ್ನ ಕತ್ತರಿಸುವವರಿಗೆ. ಅವು ಬಂದತ್, ಏನು ಯವ್ವ ಯಾಕೆ ಯಾಕೆ ಫೋನ್ ಹಚ್ಚಿದ್ದಿ? ನೋಡ್ತಮ್ಮ, ಇವನ್ನ ತೆಗಿಬೇಕಾಗೈತಿ. ಅವು ಒಂದತ್ತ ಎಲ್ಲ ತೆಗ್ಯಾಕ 10 ರೂಪಾಯಿ, ಒಂದಿಷ್ಟು ಕಾಯಕ್ಕೆ 20 ರೂಪಾಯಿ ಅಂದತ್ತವ.
ಅಟ್ಟ ಅನ್ಗುಡ್ದ ಗಂಡ ಬಂದತ್ ನೋಡ್ರಿ, ಬೆಲ್ಲ ಬಾರಿಸ್ತತ್. ಯಾರಿವ ಅನ್ಗುಡ್ದ ಹಾಕಿ ಅಂದ್ಲತ್ತ, ಇವ್ ನಮ್ಮ ಕೇಶ, ನಿಮ್ಮ ಕೇಶ ಕತ್ತರಿಸ. ಯಾಕೆ ಕರೆಸಿದೆ ಅವನ್ನ? ಬಾಜುಕ್ ನೋಡ್ರಿ, ಮುದುಕಿದ್ದದ್ದು ಬಜಿ ಚಂದ ಬರಕತ್ತಾವು, ನನ್ನ ಬಜಿ ಇದ್ದದ್ದು ಹಿಟ್ಟು ಒಂದ್ ಕಡೆ ಹೊಂಟೈತ್ರಿ, ಮೆಣಸಿನ್ಕಾಯಿ ಒಂದ್ ಕಡೆ ಹೊಂಟೈತ್ರಿ. ನಾನು ಅಕ್ಕಿ ಹಂಗಾದ್ರ ಬಜಿ ಪದ್ಧತಿಲಿ ಬರ್ತಾವು ಅಂದ್ರೆ ಅಕ್ಕಿ, ನಾನು ಅಕ್ಕಿ ಹಂಗಾದ್ರ ಬಜಿ ಪದ್ಧತಿಲೇ ಬರ್ತಾವು ಅಂತಂದಾಗ ಅವ ಅಂದ, ಏ ಹುಚ್ಚಿ, ಆಕೆ ಬ್ರಾಹ್ಮಣರ ಮುದುಕಿ ಐತೆ, ಆಕೆ ಗಂಡ ಸತ್ತಾನು, ನಿನ್ನ ಗಂಡ ನಾ ಏನು ಜೀವಂತದನಿ, ಏನು ನಿನ್ನ ಗಂಡ ನಾ ಜೀವಂತದನಿ. ಅಕ್ಕಿ ಹಂಗ ಮಾಡ್ರಿ ಆಗಂಗಿಲ್ಲ, ನೀ ಪದ್ಧತಿಲಿ ಬಜಿ ಮಾಡುವಂತ ಗಂಡ ಪದ್ಧತಿಲಿ ಬಜಿ ಕೆಡಿಸತ್ತ. ಇಲ್ಲಿ ಏನಾಗೈತೆವಾ, ಸಕ್ಕರೆ ಡಬ್ಬಿ ಮ್ಯಾಗ, ಉಪ್ಪಿನ ಡಬ್ಬಿ ಮ್ಯಾಗ, ಏನು ಒಂದೊಂದು ಬಂಗಾರ ಇದ್ದಂಗೆ ಅದಾವ. ನೌಕರಿ ಫಿಕ್ಸ್ ಅವಕ್ಕ. ಗಂಡನ ಪಗಾರ ಹೋಗ್ತಾವ್ರ, ಮತ್ತು ನಿಮಗೇನು ಪಗಾರ ಬರಂಗಿಲ್ಲ. ಅದನ್ನು ಎಚ್ಚರ ಮಾಡ್ಬೇಕು ನಿಮಗೆ ನಾನು.